ನಾನು ಈಗಿನ ಸಂಸದರಾಗಿರುವಂತಹ ಪ್ರಭಾ ಮಲ್ಲಿಕಾರ್ಜುನ್ ಅವರವರೇ, ನಾನು ನಿಮ್ಮನ್ನು ಕೇಳಲಿಕ್ಕೆ ಬಯಸ್ತೀನಿ, ನೀವೇನೂ ಮಾಡಬೇಡಿ. ಮಾವನವರಿದ್ದಾರೆ, ಅವ್ರ ಆಶೀರ್ವಾದ ಇದೆ. ನಿಮ್ಮ ಮಾವನವರು ಅನ್ಯ ಪಾರ್ಟಿಗಳ ಜೊತೆ ಹೋಗ್ಬಿಟ್ಟು ಅಡ್ಜಸ್ಟ್ಮೆಂಟ್ ಅನ್ನ ಮಾಡಿಬಿಟ್ಟು ನಿಮ್ಮನ್ನ ಸಂಸದೆ ಮಾಡಿಬಿಟ್ರು. ನೀವು ಆ ಕೃತಜ್ಞತೆಗೋಸ್ಕರ ಸಭೆ ಸಮಾರಂಭ ನಡೀತೈತೆ ಅಂತಂದ್ರೆ ಹಿಂದ್ಗಡೆ ಹೋಗ್ಬಿಟ್ಟು ಪರದೆ ಹಿಂದ್ಗಡೆ ಹೋಗಿ ನಮಸ್ಕಾರ ಮಾಡಿ thank you so much, ನೀವೆಲ್ಲ ಹೆಲ್ಪ್ ಮಾಡಿದ್ರಿ, ಇಲ್ಲಾಂದ್ರೆ ನಮ್ಮ ಅಪ್ಪನ ಹಣೆ ನಾನು, ನಮ್ಮ ಮಾವನ ಹಣೆ ನಾನು ಎಂ ಪಿ ಆಗ್ತಾ ಇರ್ಲಿಲ್ಲ ಅಂತ ಹೇಳಿ ಬರ್ತೀರಿ. ಒಂದು ಹುಲಿನೇ ಹೊಡೆದ್ಬಿಟ್ಟು ನೀವು ಅದನ್ನೇ ಸೋಲಿಸ್ಬಿಟ್ಟು ನನ್ನನ್ನ ಮಾಡಿಬಿಟ್ರಿ, ನನ್ನ ಮನೆಯೊಳಗೆ ಇದ್ದಳನ್ನ ಮಾಡ್ಕೊಟ್ರಿ ಅಂತ ಹೇಳಿ ಧನ್ಯವಾದವನ್ನು ಹೇಳಿ ಬರ್ತೀರಿ. ಪ್ರಭಾ ಅವರೇ, ನಾನು ನಿಮಗೆ ಇಷ್ಟೇ ಹೇಳಕ್ ಹೋಗುವಂಥದ್ದು. ಮೊನ್ನೆ ಅಮಿತ್ ಶಾ ಅವ್ರು ಬಂದೇನೋ ಹೇಳಿದ್ರು, ನನ್ನನ್ನು ಹೊಗಳಿದ್ರು, ನಿಮ್ಮನ್ನು ಹೊಗಳಿಲಿಲ್ಲ, ಬಹಳ ಚಾಲಾಕಿ ಅಂತ ಹೇಳಿದ್ರು. ಚಾಲಾಕಿ ಯಾವ ಪಕ್ಷದವ್ರ ಜೊತೆನೂ ಬೇಕಾದ್ರೂ ಅಡ್ಜಸ್ಟ್ಮೆಂಟ್ ಮಾಡ್ಬಿಟ್ಟು ಚುನಾವಣೆಯಲ್ಲಿ ಗೆದ್ದು ಬಿಡ್ತೀರಿ, ಅಂತವ್ರನ್ನ ಗೆಲ್ಲಿಸಿದ್ರಲ್ಲ. ಅಮಿತ್ ಶಾ ಅವ್ರು ಹೇಳಿದ್ರು, ನಿಮಗೆ ಶ್ಲಾಘನೆ ಮಾಡ್ಲಿಲ್ಲ. ನಿಮ್ ಚಾಲಾಕಿ ಕೆಲಸವನ್ನ, ನಿಮ್ಮ ಚಾಲಾಕಿತನವನ್ನ ನಮ್ಮ ಸಿದ್ದೇಶಣ್ಣ ತಂದಿದ್ರಲ್ಲ ಈ ಐದು ಯೋಜನೆಗಳು, ಈ ಐದು ಯೋಜನೆಗಳನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ, ಇಲ್ಲಿ ವಿಮಾನ ನಿಲ್ದಾಣವನ್ನ ತರಲಿಕ್ಕೆ, ಆ ಸಿಂಥೆಟಿಕ್ ಟ್ರ್ಯಾಕ್ ಹಾಕೋದಕ್ಕೆ, ಆ ರೈಲ್ವೆ ಅಂಡರ್ ಪಾಸ್ ಮಾಡೋದಕ್ಕೆ, ಚಿಂದೋಡಿ ಲೀಲಾ ಸರ್ಕಲ್ ನಲ್ಲಿ ಆ ಒಂದು ಸೇತುವೆನ ಮಾಡೋದಕ್ಕೆ ಇದಕ್ ಬಳಸಿ ಮೇಡಮ್, ನಿಮ್ ಏನು ಮಾಡಬೇಡಿ. ನಮ್ ಸಿದ್ದೇಶಣ್ಣ ತಂದಿದ್ರಲ್ಲ ಆ ಯೋಜನೆಗಳ ಅನುಷ್ಠಾನವನ್ನು ಮಾಡಿದ್ರೆ ಸಾಕು, ಜನ ಕನಿಷ್ಠ ನೀವೇನೇ ಸರ್ಕಸ್ ಮಾಡಿ ಗೆದ್ದಿದಿರಲ್ಲ, ಇವತ್ತು ಅನ್ಯಾಯದಿಂದ ಗೆದ್ಕೊಂಡಿದ್ದೀರಿ, ಅನ್ಯಾಯ ಮಾಡಿದ್ರು ಬಹಳ ಜನ ಇದ್ದಾರೆ, ಆದ್ರೆ ನೀವು ಅಟ್ಲೀಸ್ಟ್ ಕನಿಷ್ಠ ಆ ಕೃತಜ್ಞತೆಯನ್ನ ತೋರ್ಬೋದು. ಸಿದ್ದೇಶಣ್ಣ ಮಾಡಿದಂತ ಒಳ್ಳೆ ಕೆಲಸವನ್ನ ನಾನು ಮುಂದುವರಿಸ್ತಿದ್ದೀನಿ ಅಂತ ಹೇಳುವಂತ ಸೌಜನ್ಯ ತೋರಿದ್ರು ಸಾಕು, ದಾವಣಗೆರೆ ಜನ ಧನ್ಯರಾಗ್ತಾರೆ ಮೇಡಮ್ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಇನ್ನು ನಮ್ಮ ಶಿವಶಂಕರ್ ಅವರು, ಆನಂತರ ನಮ್ಮ ಯಶವಂತರಾವ್ ಅವರು ಕೂಡ ಮಾತಾಡಿದ್ರು. ಇದನ್ನು ನಮ್ಮ ಸಿದ್ದೇಶಣ್ಣ ಹೊರಗಿನವ್ರ, ಯಾರು ಹೇಳಿದ್ದವನು? ಸಿದ್ದೇಶಣ್ಣ ಹೊರಗಿನವ್ರು ಅಂತ ಹೇಳ್ತಾರಲ್ಲ, ನಮ್ ಪಾರ್ಟಿಯವನೇನಾರ ಆಗಿ ಹೇಳಿದ್ರೆ ಅವನಿಗೆ ನಮ್ಮ ಪಾರ್ಟಿ ಸಿದ್ಧಾಂತ ತತ್ವ ಗೊತ್ತಿಲ್ಲ, ನಮ್ಮ ಪಾರ್ಟಿ ಹಿನ್ನೆಲೆ ಗೊತ್ತಿಲ್ಲ, ನಮ್ಮ ಪಾರ್ಟಿ ಹೋರಾಟ ಗೊತ್ತಿಲ್ಲ, ನಮ್ಮ ಪಾರ್ಟಿ ಹಿಸ್ಟ್ರಿ ಗೊತ್ತಿಲ್ಲ ಅವನಿಗೆ. ಯಾಕೆಂತಂದ್ರೆ ಇವತ್ತು ನರೇಂದ್ರ ಮೋದಿ ಅವರು ಎಲ್ಲಿಂದ ಎಂ ಪಿ ಆಗಿದ್ದಾರೆ? ವಾರಣಾಸಿಯಿಂದ, ಗುಜರಾತಿನ ಭಾವನಗರದ ನರೇಂದ್ರ ಮೋದಿ ಅವರು ವಾರಣಾಸಿಯಿಂದ ಇವತ್ತು ಎಂ ಪಿ ಆಗಿದ್ದಾರೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಲಕ್ನೋದಿಂದ ಪ್ರಧಾನಿಯಾಗಿ, ಲಕ್ನೋದಿಂದ ಗೆದ್ದು ಪ್ರಧಾನಿಯಾಗಿದ್ರು. ಸಿಂಧನ, ಪಾಕಿಸ್ತಾನದ ಸಿಂಧನಲ್ಲಿ ಹುಟ್ಟಿದಂತಹ ಆಡ್ವಾಣಿಯವರು ಗುಜರಾತ್ನ ಗಾಂಧಿನಗರದಿಂದ ಆಯ್ಕೆಯಾಗಿ ದೇಶದ ಉಪ ಪ್ರಧಾನಿಯಾಗಿದ್ರು. ಡೆಲ್ಲಿನಲ್ಲಿ ಹರಿಯಾಣಕ್ಕೆ ಸೇರಿದಂತಹ ಸುಷ್ಮಾ ಸ್ವರಾಜ್ ಅವರು ಇಲ್ಲಿ ಬಂದು ಬಳ್ಳಾರಿನಲ್ಲಿ ಚುನಾವಣೆಗೆ ನಿಂತಿದ್ರು. ಇದು ಇತಿಹಾಸನೇ ಗೊತ್ತಿಲ್ಲದೆ ಸಿದ್ದೇಶಣ್ಣ ಹೊರಗಿನವರು ಹೊರಗಿನವರು ಹೊರಗಿನವರಲ್ಲ, ಅವರು ನಮ್ಮವರು ಅನ್ನೋ ಕಾರಣಕ್ಕೋಸ್ಕರನೇ ಸಿದ್ದೇಶಣ್ಣವ್ರ ತಂದೆ ಮಲ್ಲಿಕಾರ್ಜುನಪ್ಪನವ್ರನ್ನ ಎರಡು ಸರಿ ಗೆಲ್ಸಿದ್ದು, ಸಿದ್ದೇಶಣ್ಣನ ನಾಲ್ಕು ಸರಿ ಗೆಲ್ಸಿದ್ದು. ಈ ಸರಿ ನಿಮ್ಮಂತವರೆಲ್ಲ ದೋಖಾ ಬಗಿಲಿಲ್ಲ ಅಂದ್ರೆ ಐದನೇ ಸರಿನೂ ಮತ್ತೆ ಅವ್ರ ಮನೆಯವರು ಈ ಸಂಸದರಾಗಿರ್ತಾ ಇದ್ರು, ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ರು. ನಮ್ ಸಿದ್ದೇಶಣ್ಣಂಗೆ ನಾನು ಆಗ್ಲೇ ಹೇಳಿದೆ, ಈ ಜನರ ಎದುರುಗಡೆ ಹೋಗಿ ನಾಟಕ ಮಾಡೋದೆಲ್ಲ ಗೊತ್ತಿಲ್ಲ, ಅರ್ಧಾಡಿ ನೀರೊಳಗಡೆ ಬೋರ್ಡ್ ದೋಣಿ ಓಡಿಸೋದವ್ರಿಗೆ ಗೊತ್ತಿಲ್ಲ ಅವರಿಗೆ.
ಅದು ಮಾಡ್ಬೇಕಿತ್ತು ಸಿದ್ದೇಶಣ್ಣ. ಎಲ್ಲ ಕೋವಿಡ್ ಸೋಂಕಿತರ ಎದುರುಗಡೆ ಹೋಗಿ ಡಿಂಗಿ ಚಕ್ಕ ಅಂತ ಡಾನ್ಸ್ ಮಾಡೋದು ನಮ್ ಸಿದ್ದೇಶಣ್ಣಂಗೆ ಗೊತ್ತಿಲ್ಲ. ನಮ್ ಸಿದ್ದೇಶಣ್ಣಂಗೆ ಡಿ ಕೆ ಶಿವಕುಮಾರ್ ಅಲ್ಲಿ ಉಪಮುಖ್ಯಮಂತ್ರಿ ಆದ ಕೂಡಲೇ ಕೆರೆನಲ್ಲಿ ಹೊಡೆದಿರೋ ದುಡ್ಡೇನಾದ್ರೂ ಸಿಕ್ಕಾಕೊಂಡ್ಬಿಡುತ್ತೆ ಅಂತ ಹೇಳಿ ಬುಕ್ಕೆ ಕೊಟ್ಟು ಬರುವಂತದ್ದು ನಮ್ ಸಿದ್ದೇಶಣ್ಣಂಗೆ ಗೊತ್ತಿಲ್ಲ. ನಮ್ ಸಿದ್ದೇಶಣ್ಣ ಒಳ್ಳೆ ಕೆಲಸ ಮಾಡೋದು ಮಾತ್ರ ಗೊತ್ತಿರ್ತಾರೆ. ಇಂಥ ಇಂಥವ್ರು ನಮ್ಮ ಸಿದ್ದೇಶಣ್ಣಗೆ ಸರ್ಟಿಫಿಕೇಟ್ ಕೊಡ್ಬೇಕಾ? ಸಿದ್ದೇಶಣ್ಣ, ನಿಮ್ ಜೊತೆ ನಾವು ಇದೀವಿ. ಯಾಕೆಂದ್ರೆ ನಿಮ್ಮ ತಂದೆಯವರ ಪಕ್ಷವನ್ನ ಕಟ್ಟಿ ಬೆಳೆಸಿದಂಥವ್ರು ನೀವು, ಆ ಪರಂಪರೆಯನ್ನು ಮುಂದುವರಿಸ್ಕೊಂಡು ಹೋದಂಥವ್ರು. ನಿಮ್ ಜೊತೆ ನಾವೆಲ್ಲ ಇದೀವಿ. ನಿಮ್ಮ ಮೇಲೆ ಪ್ರೀತಿ ವಿಶ್ವಾಸದಿಂದ ಅಭಿಮಾನದಿಂದ ನಾವಿಲ್ಲಿ ಬಂದಿರುವಂಥದ್ದು. ಒಗ್ಗಟ್ಟಿನಲ್ಲಿ ಬಲನೂ ಇದೆ, ಒಗ್ಗಟ್ಟಿನಲ್ಲಿ ಯಶಸ್ಸು ಇದೆ. ನಾವಿವತ್ತೆಲ್ಲರೂ ಒಗ್ಗಟ್ಟಾಗಿರೋಣ, ಬಿಜೆಪಿಯನ್ನ ಬೆಳೆಸೋಣ. ಇವತ್ತು ಕಾಂಗ್ರೆಸ್ ಇದ್ದ ಇವತ್ತು ಯಾವ ಪರಿಸ್ಥಿತಿ ಬಂದಿದೆ ಇವತ್ತು ರಾಜ್ಯದಲ್ಲಿ ಅಂತ ಹೇಳಿದ್ರೆ ನಿಮಗೆ ಕೂಡ ಗೊತ್ತಿದೆ ಅಲ್ಲ. ನೀವೊಂದೇಳಿ ಅಕ್ಕಿ ಬೇಡ ಅಂತ ಹೇಳಿ ಬಿ ಆರ್ ಪಾಟೀಲ್ ಯಾರು ಬಸವರಾಜ ರಾಯರೆಡ್ಡಿ ಅವರು ಹೇಳ್ತಾರೆ, ಅಕ್ಕಿ ಬೇಡ ಅಂತ ಹೇಳಿ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ. ಅಲ್ಲ, ಸಭೆ ಸಮಾರಂಭದಲ್ಲಿ ಸಿದ್ದರಾಮಯ್ಯನವರು ಕೂತ್ಕೊಂಡ್ಬಿಟ್ಟು, ಕಾಕಾ ಪಾಟೀಲ ನಿಂಗೂ ಎರಡ್ ನೂರು ಕೋಟಿ ನೋಟ್ ಫ್ರೀ ಕಣಯ್ಯ, ಏ ಮದಪ್ಪ ನಿನ್ನ ಹೆಂಡ್ರಿಗೂ ಎರಡ್ ಸಾವಿರ ಬರುತ್ತೆ, ನನ್ನ ಹೆಂಡ್ರಿಗೂ ಎರಡ್ ಸಾವಿರ ಬರುತ್ತೆ ಕಣಯ್ಯ, ಏ ನಮ್ಮ ಸರ್ಕಾರ ಅಧಿಕಾರ ಬಂದ್ಕೊಳ್ಳೆ ಬಸ್ಸಲ್ಲಿ ನೀವೇನ್ ಬೇಕಲ್ಲ ಫ್ರೀಯಾಗಿ ಓಡಾಡ್ಕೊಂಡಿರಿ ಆಯ್ತಾ ಹಿಂಗಂತ ಹೇಳಿದ್ರು. ನಿಮ್ ಮಕ್ಕಳಿಗೆ ಯುವ ನಿಧಿ ಕೊಡ್ತೀವಿ, ಮೂರ್ ಮೂರ್ ಸಾವಿರ ಕೊಡ್ತೀವಿ ಅಂತ ಹೇಳಿದ್ರು. ಏ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ, ಹತ್ತು ಹತ್ತು ಅಂತಂದ್ರು. ಸಿದ್ದರಾಮಣ್ಣ ಹತ್ತು ಕೆಜಿ ಅಕ್ಕಿ ಕೊಟ್ರೆ, ಹೆಂಡ್ರಿಗೆ ಎರಡ್ ಸಾವಿರ ರೂಪಾಯಿ ಕೊಟ್ರೆ, ಕಾಕಾ ಪಾಟೀಲಿಗೆ ಇನ್ನೂರ್ ಇನ್ನೂರು ಟಕ ಫ್ರೀ ಕೊಟ್ರೆ, ಮಾದೇವಪ್ಪನವ್ರ ಹೆಂಡ್ರಿಗೂ ಎರಡ್ ಸಾವಿರ ರೂಪಾಯಿ ಕೊಟ್ರೆ, ನಿಮಗೆ ಈ ಎರಡ್ ಸಾವಿರ ಇದನ್ನೆಲ್ಲ ಕೊಟ್ರೆ ನಿಮಗೆ ರೋಡ್ ಮಾಡಲ್ಲ, ರಸ್ತೆ ಮಾಡಲ್ಲ, ಕುಡಿಯೋ ನೀರು ಕೊಡಲ್ಲ, ಅಭಿವೃದ್ಧಿ ಮಾಡಲ್ಲ, ನಿಮ್ ಮಕ್ಕಳಿಗೆ ನಾವು ಮಂಗ್ಯ ಮಾಡ್ತೀವಿ ಅಂತ ನೀವೇನಾದ್ರು ಹೇಳಿದ್ರ ಸರ್? ಆಶಾ ಕಾರ್ಯಕರ್ತರಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರಿ ನೀವು. ನೀವು ಒಂದು ವೇಳೆ ಉಚಿತವಾಗಿ ಅಕ್ಕಿ ತಗೊಂಡ್ರೆ ಆಶಾ ಕಾರ್ಯಕರ್ತರಿಗೆ ಹತ್ತು ಸಾವಿರ ಕೊಡಲ್ಲ ಅಂತ ಹೇಳಿದ್ರ? ಅಥವಾ ನಿಮಗೆ ಅಂಗನವಾಡಿ ಕಾರ್ಯಕರ್ತರಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀವಿ ಅಂದಿದ್ರಿ, ಓಲ್ಡ್ ಪೆನ್ಷನ್ ಸ್ಕೀಮ್ ಕೊಡ್ತೀವಿ ಅಂತ ಗೌರ್ಮೆಂಟ್ ಎಂಪ್ಲಾಯೀಸ್ನೆಲ್ಲ ಯಾಮರ್ಸಿದ್ರಿ. ನೀವು ಇದೆಲ್ಲ ಬೇಡ ಅಂದ್ರೆ ಅಷ್ಟೇನೆ ರೋಡ್ ಮಾಡ್ತೀವಿ ಅಂತ ನೀವೇನಾದ್ರೂ ಹೇಳಿದ್ರ ಸರ್? ಸಿದ್ದರಾಮಯ್ಯನವರೇ, ಬಸವರಾಜ ರಾಯರೆಡ್ಡಿ ಅವರೇ, ಹೋಗಿ ಸಿದ್ದರಾಮಯ್ಯನವ್ರಿಗೆ ಹೇಳಿ, ಹದಿಮೂರು ಬಜೆಟ್ ಅನ್ನ ಮಂಡಿಸಿದಂತ ವಿಶ್ವವಿಖ್ಯಾತ ಅರ್ಥಶಾಸ್ತ್ರಜ್ಞ ಅವರು. ಹಾಗಾಗಿ ಸಿದ್ದರಾಮಯ್ಯನವ್ರು ಹೇಳ್ಬೇಕು ಅಂತಂದ್ರೆ ಇವರು ಮನಮೋಹನ್ ಸಿಂಗ್ ಅವ್ರಿಗಿಂತ ವರ್ಲ್ಡ್ಸ್ ರಿನೌಂಡ್ ಎಕನಾಮಿಸ್ಟ್. ಹಾಗಾಗಿ ಎಲ್ಲಾ ಕೊಟ್ಬಿಡ್ತಾರೆ ಕೊಟ್ಬಿಡ್ತಾರೆ ಅಂತ ನಮ್ ಜನ ಬಿಜೆಪಿಗೆ ಓಟ್ ಹಾಕ್ತಿದ್ದವರು ಹೋಗ್ಬಿಟ್ಟು ಸಿದ್ದರಾಮಯ್ಯಂಗೆ ಓಟ್ ಹಾಕ್ ಬಂದ್ಬಿಟ್ರು, ಎಲ್ಲ ಫ್ರೀ ಆಗಿ ಸಿಕ್ಬಿಡುತ್ತೆ ಅಂತ ಹೇಳಿ. ಈ ಫ್ರೀ ಆಗಿ ಸಿಕ್ಕಿದ್ದು ನಿಮಗೆ ನಾಮ ಅಷ್ಟೇನೆ ಬಿಟ್ಟು ಇನ್ನೇನು ಸಿಗ್ಲಿಲ್ಲ.
ಇವತ್ತು ಯಾರ ಸತ್ರ ಆ ಡೆತ್ ಸರ್ಟಿಫಿಕೇಟ್ ತಗೊಳ್ಬೇಕು ಅಂದ್ರೆ ಅದ್ರ ಫೀಸ್ ಜಾಸ್ತಿ, ಪಾಣಿ ಪಟ್ಟ ತಗೊಳ್ಬೇಕು ಅಂದ್ರೆ ಅದ್ರ ಫೀಸ್ ಜಾಸ್ತಿ. ನಿಮಗೆ ಪೆಟ್ರೋಲ್ ಡೀಸೆಲ್ ಎಕ್ಸೈಸ್ ಡ್ಯೂಟಿನ ಸ್ಟೇಟ್ ಅವರು ಜಾಸ್ತಿ ಮಾಡಿದ್ರು, ಮುದ್ರಾಂಕ ಶುಲ್ಕವನ್ನ ಜಾಸ್ತಿಯನ್ನು ಮಾಡಿದ್ರು. ಇವತ್ತು ಕರೆಂಟ್ ಬಿಲ್ ಬರ್ತಾ ಇದೆ ಅಂದ್ರೆ ಮೂರು ರೂಪಾಯಿ ಮೂರುವರೆ ರೂಪಾಯಿ ಇದ್ದ ಕರೆಂಟ್ ಬಿಲ್ಲು ಈಗ ಏಳು ಚಿಲ್ಲರೆ ಆಯ್ತು. ಅದ್ರ ಜೊತೆಗೆ ಈ ತಿಂಗಳಿಂದ ನಿಮಗೆ ಬಿಲ್ಲು ಮೇ ತಿಂಗಳಿಂದ ಬಿಲ್ ಏನ್ ಹಾಕಿದ್ರೆ ಅಂದ್ರೆ ಉದ್ಯೋಗಿಗಳ ಪಿ ಎಫ್ ಮತ್ತೆ ಗ್ರಾಚ್ಯುಟಿನೂ ಕೂಡ ನೀವೇ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ಬೆಲೆನ ಹೆಚ್ಚಳ ಮಾಡಿದ್ದಾರೆ ನಿಮ್ ಬಿಲ್ಲಲ್ಲಿ. ಅಷ್ಟ್ ಮಾತ್ರ ಇಲ್ಲಿ ಮುಂದಿನ ದಿನಗಳಲ್ಲಿ ಸಂಬಳನೂ ನೀವೇ ಕೊಡ್ಬೇಕು ಅಂತ ಬರುತ್ತೆ. ಇವತ್ತು ಯಾವ್ದ್ರದ್ದು ಹಾಲಿನ ಬೆಲೆ ಒಂಬತ್ತು ರೂಪಾಯಿ ಹೆಚ್ಚು ಹೆಚ್ಚಳ ಆಗಿದೆ. ಎಲ್ಲ ಅಗತ್ಯ ಸೇವೆಗಳು ನಲವತ್ತೆಂಟು ಅಗತ್ಯ ಸೇವೆಗಳ ಬೆಲೆ ಇವತ್ತು ಹೆಚ್ಚಳವನ್ನು ಮಾಡಿದ್ರು. ಬಸವರಾಜ ರಾಯರೆಡ್ಡಿ ಅವರೇ, ಇವೆಲ್ಲ ಜಾಸ್ತಿ ಮಾಡ್ತೀವಿ ಅಂತ ನೀವು ಹೇಳಿದ್ರ ಸರ್? ಇಂಥ ಒಂದು ಬಂಡ ಸರ್ಕಾರ ಇವತ್ತು ರಾಜ್ಯದಲ್ಲಿದೆ.